ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ
ಎಂಬ ಶ್ಲೋಕವನ್ನು ಹೇಳುವ ಮುಖಾಂತರ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಿರುವಂಥ ವಿಡಿಯೋ ಬಂದು ಚಾಮುಂಡಿ ಬೆಟ್ಟದ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನೋಡಾದಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪಕ್ಕದಲ್ಲಿರುವಂಥ ಹೈಪ್ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಆ ಚಾಮುಂಡೇಶ್ವರಿ ತಾಯಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸುಮಾರು 2-3 ವರ್ಷ ಆಗಿತ್ತು ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ. 2 ವರ್ಷದಿಂದ ನಾನು ಚಾಮುಂಡೇಶ್ವರಿ ದರ್ಶನ ಮಾಡಬೇಕಂತ ಅಂದ್ಕೊಳ್ತಾ ಇದ್ರು ಹೋಗೋದಕ್ಕಾಗಿರಲಿಲ್ಲ. ತುಂಬ ದೂರದಿಂದ ಎಲ್ಲ ಬಂದು ತಾಯಿ ದರ್ಶನ ಮಾಡ್ತಾರೆ, ಬಟ್ ನಾವು ಹತ್ರದಲ್ಲಿದ್ದರೂ ಹೋಗೋಕ್ಕಾಗಿರಲಿಲ್ಲ. ಕೊನೆಗೂ ಆ ದಿನ ಬಂತು, ಆ ದೇವಿಯ ದರ್ಶನ ಪಡೆಯುವಂಥ ಸೌಭಾಗ್ಯ ನನಗೆ ಸಿಕ್ತು ಅಂತಲೇ ಹೇಳ್ಬೋದು. ಫ್ಯಾಮಿಲಿಯವ್ರ ಜೊತೆ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು. ಚಾಮುಂಡಿ ಬೆಟ್ಟದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಎಲ್ರಿಗೂ ಗೊತ್ತಿರೋ ವಿಚಾರಣೆ ಇದು, ಆದರೂ ಎಲ್ರಿಗೂ ಪೂರ ಗೊತ್ತಿರಲ್ಲ, ನನಗೂ ಅರ್ಧಂಬರ್ಧ ಗೊತ್ತಿರೋದ್ರಿಂದ ತಿಳ್ಕೊಳ್ಳೋಣ. ಸ್ವಲ್ಪ ಮಾಹಿತಿನ ಹೇಳ್ತೀನಿ. ಚಾಮುಂಡಿ ಬೆಟ್ಟ ದೇವಸ್ಥಾನ ಮೈಸೂರಿನಲ್ಲಿದೆ. ದುರ್ಗಾದೇವಿಯ ಉಗ್ರ ರೂಪವಾದ ಚಾಮುಂಡೇಶ್ವರಿ ದೇವಿಗೆ ಸಮರ್ಪಿತವಾಗಿದೆ. ಇದು ರಾಜಮನೆತನದ, ಮೈಸೂರು ರಾಜಮನೆತನದ ಕುಲದೇವತೆಯಾಗಿದೆ. ನಮ್ಮ ಚಾಮುಂಡೇಶ್ವರಿ ನಮ್ಮ ನಾಡದೇವತೆ ಕೂಡ ಆಗಿದ್ದಾಳೆ. ಬಂದ್ವಿ ಬೆಟ್ಟದ ಮೇಲೆ. ಆಲ್ಮೋಸ್ಟ್ ರಶ್ ಇರಲ್ಲ ಅಂತ ಅಂದ್ಕೊಂಡು ಬುಧವಾರ ಬಂದ್ವಿ, ಬಟ್ ನಮ್ಮ ಊಹೆ ತಪ್ಪಾಗಿತ್ತು. ಸಿಕ್ಕಾಪಟ್ಟೆ ರಶ್ ಇತ್ತು. ಸ್ಪೆಷಲ್ ಟಿಕೆಟ್ ಪ್ರೈಸ್ ಬಂದು 200 ರೂಪಾಯಿ. 200 ರೂಪಾಯಿ ಟಿಕೆಟ್ ತೊಗೊಂಡ್ರು ನಾವು ದರ್ಶನ ಮಾಡಿ ಆಚೆ ಬರೋದಕ್ಕೆ 1-1.5 ಗಂಟೆ ಬೇಕಾಯಿತು. ಸೊ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ನೋಡಿಕೊಂಡು ಯಾವಾಗ ಫ್ರೀ ಇರುತ್ತೆ ಅಂತ ವಿಚಾರಿಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಮಗಳು ಕರ್ಕೊಂಡು ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಇನ್ನು ಈ ದೇವಾಲಯ ಬಂದು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಬೆಟ್ಟದ ಮೇಲಿರುವ ಈ ದೇವಾಲಯವು ದೇಶ ವಿದೇಶಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ ಮತ್ತು ಬೆಟ್ಟದ ತುದಿಯಲ್ಲಿರುವ ಬೃಹತ್ ನಂದಿ ವಿಗ್ರಹ ಮತ್ತು ಮಹಿಷಾಸುರ ಪ್ರತಿಮೆ ಪ್ರಮುಖ ಆಕರ್ಷಣೆಯಾಗಿದೆ. ದುರ್ಗಾದೇವಿ ಮಹಿಷಾಸುರನನ್ನು ಸಂಹರಿಸಿದ ಸ್ಥಳ ಇದು ಮತ್ತು ಕರ್ನಾಟಕದ ನಾಡ ದೇವತೆಯಾಗಿದ್ದಾಳೆ ಚಾಮುಂಡೇಶ್ವರಿ. ಪ್ರತಿ ವರ್ಷ ಆಶ್ವೀಜ ಹುಣ್ಣಿಮೆಯಂದು ಚಾಮುಂಡೇಶ್ವರಿ ರಥೋತ್ಸವ ಮತ್ತು ತೆಪ್ಪೋತ್ಸವ ಜರುಗುತ್ತದೆ. ಮತ್ತು ಆ ಆಷಾಢ ಮಾಸದಲ್ಲಿ ತುಂಬಾ ವಿಶೇಷ ಪೂಜಾ ವ್ಯವಸ್ಥೆಗಳು ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಇರುತ್ತವೆ ಅಂತಲೇ ಹೇಳ್ಬೋದು.
ಚಾಮುಂಡಿ ಬೆಟ್ಟಕ್ಕೆ ಆ ಹೆಸರು ಅದರ ಮೂಲ ದೇವತೆಯಾದ ಚಾಮುಂಡೇಶ್ವರಿಯಿಂದ ಬಂದಿದ್ದರೂ ಆ ಬೆಟ್ಟದ ಮೂಲ ಹೆಸರು ಮಹಾಬಲಗಿರಿ. ಈ ಸ್ಥಳವನ್ನು ಸುಮಾರು 10ನೆಯ ಶತಮಾನದ ಕಾಲಕ್ಕಾಗಲೇ ಪುಣ್ಯಕ್ಷೇತ್ರವೆಂದು ಪರಿಗಣಿಸಲಾಗಿತ್ತು. ಇದಕ್ಕೆ ಮಬ್ಬೆಲದ ತೀರ್ಥ, ಮಾರ್ಬಲ ತೀರ್ಥ, ಮಾರ್ಬಳ ತೀರ್ಥ, ಮಹಾಬಲ ತೀರ್ಥ ಅನ್ನುವಂಥ ಹೆಸರುಗಳಿದ್ವು. ಚಾಮುಂಡಿ ದೇವಾಲಯದ ಎಡಕ್ಕೆ ಕೆಲವೇ ಮೀಟರುಗಳ ಅಂತರದಲ್ಲಿ ಇಲ್ಲಿನ ಮೂಲ ದೈವವಾದ ಮಹಾಬಲೇಶ್ವರನ ದೇವಾಲಯವಿದೆ. ಅದನ್ನು ನಾನು ವಿಡಿಯೋ ಮಾಡಿಲ್ಲ, ಬಟ್ ವಿಚಾರ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಬೆಟ್ಟದ ಮೇಲಿರುವ ಚಾಮುಂಡೇಶ್ವರಿಯ ದೇವಸ್ಥಾನದ ಮೂಲ ಭಾಗವು ಸುಮಾರು 12ನೆಯ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಲ್ಪಟ್ಟದ್ದು. ಆನಂತರ ವಿಜಯನಗರ ಮತ್ತು ಮೈಸೂರು ಅರಸರ ಕಾಲದಲ್ಲಿ ದೇವಸ್ಥಾನವನ್ನು ಹಲವು ಬದಲಾವಣೆಗಳನ್ನು ಕಂಡಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ದೇವಸ್ಥಾನದ ಈಗಿರುವ ಸ್ವರೂಪ ಪಡೆಯಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ದೇವಸ್ಥಾನ ಇವಾಗ ಏನಿದೆಯಲ್ವ, ಈ ರೀತಿ ಕಟ್ಟಲ್ಪಟ್ಟಿದ್ದು ಅವರ ಕಾಲದಲ್ಲಿ. ಅದಕ್ಕೂ ಮುಂಚೆ ಬೇರೆ ರೀತಿಯಲ್ಲಿತ್ತು. ಹೀಗೆ ಮೈಸೂರರಸರ ಕಾಲದಲ್ಲಿ ಅವರ ಕುಲದೇವಿಯಾದ ಚಾಮುಂಡೇಶ್ವರಿಗೆ ಪ್ರಾಮುಖ್ಯತೆ ಹೆಚ್ಚುತ್ತಿದ್ದಂತೆ ಆಕೆಯ ಆಲಯವು ವಿಸ್ತಾರಗೊಂಡು ನಿಧಾನವಾಗಿ ಮಹಾಬಲನ ಪ್ರಾಮುಖ್ಯತೆ ಇಳಿಕೆಗೊಂಡಿರಬೇಕು ಅಂತ ಹೇಳಲಾಗುತ್ತೆ. ಚಾಮುಂಡಿಯು ಪಾರ್ವತಿಯ ಅವತಾರಗಳಲ್ಲೊಂದು. ಅಶ್ವಯುಜ ಶುಕ್ಲ ಪಕ್ಷದ ನವರಾತ್ರಿಯ ಸಮಯವು ದೇವಿಯ ವಿವಿಧ ರೂಪಗಳ ಆರಾಧನೆಗೆ ಮೀಸಲಾಗಿದೆ. ವಿಜಯನಗರದ ಕಾಲದಲ್ಲಿ ಬಹುವೈಭವದಿಂದ ನಡೆಯುತ್ತಿದ್ದ ಉತ್ಸವವನ್ನು ಆ ಸಾಮ್ರಾಜ್ಯದ ಸಾಂಸ್ಕೃತಿಕ ಉತ್ತರಾಧಿಕಾರಿಗಳೆನಿಸಿದ ಮೈಸೂರರಸರು ಮುಂದುವರಿಸಿಕೊಂಡು ಬಂದರು. ದಸರಾ ಉತ್ಸವದ ಕೊನೆಯ ದಿನವಾದ ವಿಜಯದಶಮಿಯು ಕೆಟ್ಟದ್ದರ ಮೇಲೆ ಸಾತ್ವಿಕತೆಯ ವಿಜಯವನ್ನು ಸಂಕೇತಿಸುತ್ತದೆ. ಮಾರ್ಕಂಡೇಯ ಪುರಾಣ, ದೇವಿ ಭಾಗವತ ಮೊದಲಾದ ಹಲವು ಪುರಾಣಗಳು ಚಾಮುಂಡಿಯ ಕಥೆಯನ್ನು ಚಿತ್ರಿಸುತ್ತವೆ. ದೇವತೆಗಳಿಗೆ ಶಿಷ್ಟರಿಗೆ ಕಂಟಕನಾಗಿದ್ದ ಮಹಿಷಾಸುರನ ಸಂಹಾರಕ್ಕಾಗಿ ಸಕಲ ದೇವತೆಗಳ ತೇಜಸ್ಸಿನ ಸಾರವನ್ನೊಳಗೊಂಡು ಆದಿಶಕ್ತಿಯು ಅವತರಿಸುತ್ತಾಳೆ. ಚಂಡಮುಂಡರೆಂಬ ದೈತ್ಯರನ್ನು ವಧಿಸಿ ಚಾಮುಂಡಿಯಾಗುತ್ತಾಳೆ. ಮಹಿಷನನ್ನು ವಧಿಸಿ ಮಹಿಷಾಸುರ ಮರ್ದಿನಿಯಾಗುತ್ತಾಳೆ. ನೋಡಿದ್ರಲ್ವ, ಚಾಮುಂಡಿ ಅನ್ನೋ ಹೆಸರು ಚಂಡಮುಂಡರೆಂಬ ದೈತ್ಯರನ್ನು ವಧಿಸಿದ್ದಕ್ಕಾಗಿ ಬಂದಿದೆ. ಮಹಿಷನನ್ನು ವಧಿಸಿ ಮಹಿಷಾಸುರ ಮರ್ದಿನಿಯಾಗಿದ್ದಾಳೆ ನಮ್ಮ ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ವಿಗ್ರಹದ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗರ್ಭಗುಡಿದು, ಅದು ಆ ರೆಫರೆನ್ಸ್ ಫೋಟೋ ಹಾಕಿದ್ದೀನಿ. ಇಲ್ಲಿ ಮೂರ್ತಿದು ಫೋಟೋ ಇತ್ತು, ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ ತಾಯಿ ದರ್ಶನ ಮಾಡಿದ ತಕ್ಷಣ ಕ್ಯೂ ಅಲ್ಲಿ ನಿಂತು ಕಾದಿದ್ದು ಎಲ್ಲ ಮರ್ತೋಯ್ತು, ಮನಸ್ಸಿಗೆ ತುಂಬಾ ಖುಷಿ ಆಯಿತು. ಇನ್ನು ಚಾಮುಂಡೇಶ್ವರಿ ಬಗ್ಗೆ ಜನಪದ ಕತೆ ಹೇಳೋದಾದರೆ, ಉಜ್ಜಯಿನಿಯ ಬಿಜ್ಜಳ ರಾಜನಿಗೆ ವೀರರಲ್ಲಿ ವೀರರಾದ 7 ಹೆಣ್ಣು ಮಕ್ಕಳಿದ್ರು. ಅವರು ಕಾರಣಾಂತರಗಳಿಂದ ಜಗಳವಾಡಿಕೊಂಡು ಅರಮನೆ ಬಿಟ್ಟು ದಕ್ಷಿಣ ದೇಶಕ್ಕೆ ಬಂದು ನೆಲೆಸ್ತಾರೆ. ಅವರಲ್ಲಿ ಹಿರಿಯವಳಾದ ಉರಿಮಸಣಿ ಪಿರಿಯಾಪಟ್ಟಣದಲ್ಲಿ ನೆಲೆಸಿದ್ರೆ, ಕೊನೆಯವಳಾದ ಚಾಮುಂಡಿ ನೆಲೆಸಲು ಸ್ಥಳ ಹುಡುಕ್ತಿರ್ಬೇಕಾದ್ರೆ ಮಹಿಷಮಂಡಲವೆಂಬ ಸುಂದರವಾದ ಪ್ರದೇಶ ಅವಳ ಗಮನಕ್ಕೆ ಬರುತ್ತಂತೆ. ಆಗ ಅಲ್ಲಿ ರಕ್ಕಸ ದೊರೆಯಾದ ಮಹಿಷಾಸುರನು ಚಾಮುಂಡೇಶ್ವರಿನ ಎದುರಿಸಿ ನಿಂತಾಗ ಇಬ್ಬರ ನಡುವೆ ಯುದ್ಧ ನಡೆಯಬೇಕಾದ್ರೆ ಆ ರಾಕ್ಷಸನ ಮೈಯಿಂದ ಉದುರಿದ ಒಂದೊಂದು ರಕ್ತಕ್ಕೂ ರಾಕ್ಷಸರು ಉಟ್ಕೊಳ್ತಾ ಇರ್ತಾರಂತೆ. ಅದನ್ನು ನೆಕ್ಕೋದಿಕ್ಕೆ ಉರುಮಾರಿ ಉಟ್ಕೊಳ್ತಾಳಂತೆ. ಉರುಮಾರಿ ಅದನ್ನು ನಾಲಿಗೆಯಿಂದ ನೆಕ್ಕಿ ನೆಕ್ಕಿ ಮಹಿಷಾಸುರನನ್ನು ಸಂಹಾರ ಮಾಡೋದಕ್ಕೆ ಸಹಾಯ ಮಾಡ್ತಾಳಂತೆ. ಉರಿಮಾರಿಯ ಸಹಾಯದಿಂದ ಚಾಮುಂಡಿಯು ಮಹಿಷಾಸುರನನ್ನು ಮುಗಿಸುತ್ತಾಳೆ. ನಂತರ ಉರುಮಾರಿ ಅಲ್ಲೇ ಚಾಮುಂಡಿ ಬೆಟ್ಟದ ಪಕ್ಕ ಉತ್ತನೂರಿನಲ್ಲಿ ನೆಲೆಸಿ ಉತ್ತನಹಳ್ಳಿ ಮಾರಮ್ಮನೆಂದು ಪ್ರಸಿದ್ಧಿಯಾಗುತ್ತಾಳೆ. ಈಕೆಗೆ ಜ್ವಾಲಾಮಾಲಿನಿ, ಜ್ವಾಲಾ ತ್ರಿಪುರ ಸುಂದರಿ ಎಂಬ ಹೆಸರು ಕೂಡ ಇದೆ. ಇದು ನಮ್ಮ ಚಾಮುಂಡೇಶ್ವರಿಗೆ ಸಂಬಂಧಪಟ್ಟಂಥ ಜನಪದ ಕತೆ. ಇನ್ನು ಮಹಿಷಾಸುರನಿಂದ ಮೈಸೂರು ಅನ್ನೋ ಹೆಸರು ಬಂದಿದೆ ಅಂತ ನಾವು ಕೇಳ್ಪಟ್ಟಿದ್ದೇವೆ. ಇದಾಗಿತ್ತು ನಾಡದೇವತೆ ಚಾಮುಂಡೇಶ್ವರಿ ದೇವಾಲಯದ ವಿಡಿಯೋ. ಆದಷ್ಟು ಚಿಕ್ಕದಾಗಿ ಚಾಮುಂಡೇಶ್ವರಿ ಚಾಮುಂಡಿ ಬೆಟ್ಟದ ಬಗ್ಗೆ ಮಾಹಿತಿನ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ಏನಾದರೂ ಮಾಹಿತಿಯಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye.